ಹಾಯ್, ಹೇಗಿದ್ದೀರಾ ಎಲ್ಲರೂ? ಕಾಫಿ ಜೊತೆ, ಟೀ ಜೊತೆ ಏನಾದರೂ ರುಚಿ ರುಚಿಯಾಗಿ ತಿನ್ನಬೇಕು ಅನ್ಸಿದ್ರೆ ತಕ್ಷಣಕ್ಕೆ ಮಾಡ್ಕೋಬೋದು ಆನಿಯನ್ ಪಕೋಡನ. ಇದಕ್ಕೆ ಮೊದಲು ನಾವು ಒಂದು 3 ಮೆಣಸಿನಕಾಯಿನ ಸಣ್ಣಗೆ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಕರಿಬೇವು ಕೂಡ ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಒಂದು 5 ಈರುಳ್ಳಿನ ಉದ್ದುದ್ದಕ್ಕೆ ಹೆಚ್ಕೋಬೇಕು. ನೋಡಿ, ಇದೇ ಥರ ಹೆಚ್ಕೋಬೇಕು. ಒಂದು 5 ಈರುಳ್ಳಿ ಆದರೆ ಸಾಕಾಗುತ್ತೆ. ಇದ್ರ ಜೊತೆಗೆ 1 ಟೇಬಲ್ ಚಮಚ ಬಿಳಿ ಎಳ್ಳು ಹಾಕ್ಕೋಬೇಕು. 1 ಇಡಿ ಆಗುವಷ್ಟು ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. 1 ಟೀ ಚಮಚದಷ್ಟು ಉಪ್ಪು, 1 ಟೀ ಚಮಚದಷ್ಟು ಖಾರದ ಪುಡಿ. ಖಾರದ ಪುಡಿ ಹೆಚ್ಚು ಕಮ್ಮಿ ನಮ್ಗೆ ಹೆಂಗೆ ಬೇಕು ಹಂಗೆ ಹಾಕ್ಕೋಬೋದು. ಇದಿಷ್ಟನ್ನು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಬಿಡಬೇಕು. ಆ ಒಂದು 5 ನಿಮಿಷ ಬಿಟ್ಟರೆ ಇದು ನೀರೆಲ್ಲ ಬಿಟ್ಕೊಳ್ಳುತ್ತೆ ಈರುಳ್ಳಿದು. ಆವಾಗ ನಾವು ಹಿಟ್ಟು ಹಾಕ್ಕೊಳ್ಳೋಕೆ ಸರಿ ಹೋಗುತ್ತೆ. ನಾವು ಕೈಯಲ್ಲಿ ಸ್ವಲ್ಪ ಸ್ಮ್ಯಾಶ್ ಮಾಡ್ತಾಯಿದ್ರೆ ಅದು ಈರುಳ್ಳಿ ಚೆನ್ನಾಗಿ ನೀರು ಬಿಟ್ಕೊಳ್ಳುತ್ತೆ. ಈಗ 1 ಕಪ್ಪು ಕಡಲೆ ಹಿಟ್ಟಿಗೆ ಒಂದು 2 ಟೇಬಲ್ ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕ್ಕೋಬೇಕು. ಅಕ್ಕಿ ಹಿಟ್ಟು ಹಾಕ್ಕೊಳ್ಳೋದ್ರಿಂದ ಕ್ರಿಸ್ಪ್ನೆಸ್ ಬರುತ್ತೆ. ಮತ್ತು 1 ಟೇಬಲ್ ಚಮಚದಷ್ಟು ಎಣ್ಣೆನ ಕಾಯಿಸಿ, ಚೆನ್ನಾಗಿ ಕಾಯ್ದಿರೋ ಎಣ್ಣೆನ ಅಂತ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಈರುಳ್ಳಿಲಿ ಇರೋಂಥ ನೀರು ಅಂಶನೇ ಸಾಕಾಗತ್ತೆ. ಅದನ್ನೇ ನಾವು ನೋಡ್ಕೊಂಡು ಫಸ್ಟು ಚೆನ್ನಾಗಿ ಅದನ್ನೇ ಕಲಿಸ್ಕೋಬೇಕು. ಕೈಯಲ್ಲಿ ಚೆನ್ನಾಗಿ ಹಿಸುಕಬೇಕು ಅದನ್ನು, ಆವಾಗ ನೀರು ಬಿಟ್ಕೊಳ್ಳುತ್ತೆ. ಆಮೇಲೆ ಬೇಕಿದ್ದರೆ ಒಂದು ಸ್ವಲ್ಪ ನೀರು ಚಿಮುಕಿಸ್ಕೊಂಡು ಹಾಕ್ಕೊಂಡು ಕಲಿಸ್ಕೋಬೇಕು. ಅದು ನಾವು ಇಷ್ಟು ನೀರು ಅಷ್ಟು ನೀರು ಅಂತ ಹೇಳೋಕ್ಕಾಗಲ್ಲ. ನೀರಲ್ಲಿ ಈರುಳ್ಳಿಲಿ ಎಷ್ಟು ನೀರು ಬಿಟ್ಕೊಂಡಿರುತ್ತೆ ನೋಡಿಕೊಂಡು ನಾವು ಈ ಹದಕ್ಕೆ ಕಲಿಸ್ಕೋಬೇಕಾಗತ್ತೆ. ಒಂದು ಸ್ವಲ್ಪ ಚಿಮುಕಿಸ್ಕೊಂಡ್ರೆ ಸಾಕು ನೀರು. ತುಂಬ ಮೊದಲಿಗೆ ತುಂಬ ಹಾಕೋದು ಬೇಡ, ತುಂಬ ನೀರು ನೀರು ಆಗಿಬಿಟ್ರೆ ಆಮೇಲೆ ಕ್ರಿಸ್ಪ್ ಬರಲ್ಲ ಅದು. ನೋಡಿ, ಈ ಥರ ಇಷ್ಟರ ಮಟ್ಟಿಗಿದ್ರೆ ಸಾಕು. ಈ ಹಿಟ್ಟೆಲ್ಲ ಅದಕ್ಕೆ ಹೊಂದ್ಕೊಂಡು ಕೈಯಲ್ಲಿ ನಾವು ಬಿಡೋ ಥರ ಇರಬೇಕು. ಒಂದು ಬಾಣಲಿಗೆ ಒಂದು ಅರ್ಧ ಲೀಟ್ರಷ್ಟು ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದು ಗ್ರೌಂಡ್ ನಟ್ ಆಯಿಲ್. ಇದು ಎಣ್ಣೆ ಕಾದಿದೆಯಾ ಅಂತ ನೋಡ್ಕೊಳ್ಳೋಣ ಫಸ್ಟು. ಮೊದಲಿಗೆ ಹಾಕ್ಬೇಕಾದ್ರೆ ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಆಮೇಲೆ 1-2 ನಿಮಿಷ ಆದಮೇಲೆ ಲೋ ಫ್ಲೇಮ್ ಮಾಡ್ಕೋಬೇಕು. ಆವಾಗ ಕ್ರಿಸ್ಪಾಗಿ ಬರುತ್ತೆ. ನೋಡಿ, ಈ ಥರ ಅದಕ್ಕೆ ಅದು ಅಂತ ಯಾವುದು ಶೇಪ್ ಮಾಡಿ ಬಿಡಬಾರ್ದು ನಾವು. ಅದು ಬಿಡ್ತಾ ಹೋದಾಗ ಅದು ಹೇಗೆ ಉದುರುತ್ತೋ ಹಾಗೆ ಬರಬೇಕು. ಆವಾಗಲೇ ಪಕೋಡ ಚೆನ್ನಾಗಾಗೋದು. ನೋಡಿ, ಈ ಥರ ಮೊದಲಿಗೆ ಒಂದು ನಿಮಿಷ ಹೈ ಫ್ಲೇಮಲ್ಲಿ ಬಿಟ್ಟು ಆಮೇಲೆ ಲೋ ಫ್ಲೇಮ್ ಮಾಡಿಬಿಡ್ಬೇಕು. ಆವಾಗ ಚೆನ್ನಾಗಿ ಕ್ರಿಸ್ಪಾಗಿ ಬೇಯುತ್ತೆ. ನೋಡಿ, ಈಗ ಈ ನೊರೆಯೆಲ್ಲ ಹೋಗಬೇಕು. ಈ ನೊರೆಲ್ಲ ಹೋದ್ಮೇಲೆ ಇದು ಒಳಗಡೆ ಬೆಂದಿದೆ ಅಂತ. ಇನ್ನು ಅದು ಬೆಂದಿಲ್ಲ ಅಂದರೆ ನೊರೆಗಳು ಬರ್ತಾನೆ ಇರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಈ ಥರ ಎಲ್ಲ ನಾವು ಮನೇಲಿ ಮಾಡ್ಕೊಂಡು ತಿಂದರೆ ಹೊರಗಡೆ ತೊಗೊಂಡು ತಿನ್ನೋದೇ ನಾವು ಬಿಟ್ಬಿಡ್ತೀವಿ, ಅಷ್ಟು ರುಚಿಯಾಗಿರುತ್ತೆ. ಟೀ ಟೈಮ್, ಕಾಫಿ ಟೈಮ್ಗೆ ಒಂದು 4 ದಿವಸ ಇಟ್ಕೊಂಡು ತಿನ್ಬೋದು ಇದನ್ನು, ಏನು ಹಾಳಾಗಲ್ಲ. ನೀವು ಒಂದ್ಸಲ ಮಾಡಿ ತಿಂದು ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.